Dr sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ನಮ್ಮ ದೇಹದಲ್ಲಿರುವ ಅಪಧಮನಿಗಳು ಅಂದರೆ ಆರ್ಟರೀಸ್. ಈ ಒಂದು ಆರ್ಟರೀಸ್ಗಳು ಆರೋಗ್ಯ ಚೆನ್ನಾಗಿತ್ತಪ್ಪ ಅಂದರೆ ನಾವು ಚೆನ್ನಾಗಿರಬಲ್ವು. ಇಲ್ಲಪ್ಪ ಅಂತಂದರೆ ಈ ಒಂದು ಅಪಧಮನಿಗಳು ಏನಾದರೂ ತೊಂದರೆ ಆಯ್ತಪ್ಪ ಅಂತಂತಂದರೆ ನಮಗೆ ನಮ್ಮ ದೇಹದಲ್ಲಿ ಸಾಕಷ್ಟು ತೊಂದರೆಗಳಾಗ್ತವೆ. ಕಾಮನ್ನಾಗಿ ಯಾವ ಥರಪ್ಪ ಅಂತಂತಂದರೆ ಹಾರ್ಟ್ ಅಟ್ಯಾಕ್ ಬರ್ಬೋದು, ಸ್ಟ್ರೋಕ್ ಬರ್ಬೋದು, ಆಮೇಲೆ ಈ ಥರ ಮೇಜರಾಗಿ ಈ ಎರಡು ಅಂತ ಹೇಳ್ಬೋದು. ಆಮೇಲೆ ಇನ್ನಿತರ ಒಂದು ಸೈನ್ ಆ್ಯಂಡ್ ಸಿಂಪ್ಟಮ್ಸ್ಗಳು ಕೂಡ ಬರ್ಬೋದು ಅಂತ ಹೇಳ್ಬೋದು. ಇವಾಗ ನೋಡೋಣ, ಈ ಒಂದು ಏನಿದೆಯಲ್ಲ ಈ ಆರ್ಟರೀಸ್ ಅಂದರೆ ಈ ಅಪಧಮನಿಗಳು ಏನಿದೆಯಲ್ಲ ಅದರ ಫಂಕ್ಷನ್ ಏನಪ್ಪ ಅಂದ್ರೆ, ಅದರ ಒಂದು ಕೆಲಸ ಏನಪ್ಪ ಅಂತಂದರೆ ಶುದ್ಧವಾದ ಆಮ್ಲಜನಕ ಅಂದರೆ ಒಂದು ಶುದ್ಧವಾದ ಆಮ್ಲಜನಕ ಹೊಂದಿರುವಂಥ ಬ್ಲಡ್ಡನ್ನು ಹೃದಯದಿಂದ ಇನ್ನಿತರ ಎಲ್ಲ ಭಾಗಗಳಿಗೆ ಸಪ್ಲೈ ಮಾಡುತ್ತೆ ಆರ್ಟರಿ. ಒಂದು ವೇಳೆ ಅಂಥ ಆರ್ಟರಿಗಳಿಗೆ, ಅಂಥ ಒಂದು ಅಪಧಮನಿಗಳು ಆರ್ಟರಿಗಳಿಗೆ ಏನು ತೊಂದರೆ ಆಗುತ್ತಂದರೆ, ಕಾಮನ್ನಾಗಿ ಈ ಒಂದು ಏನು ಕೊಲೆಸ್ಟ್ರಾಲ್ ಇದೆಯಲ್ಲ, ಕೊಲೆಸ್ಟ್ರಾಲು ಆ ಒಂದು ಆರ್ಟರಿಗಳು ಯಾವ ಥರ ಇರ್ತಾವಪ್ಪ ಅಂತಂದರೆ ಒಂದು ನಾಳಗಳು ಥರ ಇರ್ತವೆ, ರಕ್ತನಾಳಗಳು ಅನ್ಬೋದು, ಆ ಥರ ಇರ್ತವೆ ಅವು. ಅವುಗಳ ರಚನೆ ಆ ಥರ ಇರುವಾಗ ಅಲ್ಲಿ ಏನಾದರೂ ಆ ಒಂದು ರಕ್ತನಾಳಗಳಲ್ಲಿ ಈ ಕೊಲೆಸ್ಟ್ರಾಲ್ ಏನಾದರೂ ಬಿಲ್ಡ್ ಆಯ್ತಪ್ಪ ಅಂತಂದರೆ ಅವಾಗ ಏನಾಗುತ್ತಂದರೆ ಅದರ ದಾರಿ ಈ ಥರ ಇದ್ದಿದ್ದು ತುಂಬ ಕಿರಿದಾಗ್ಬಿಡುತ್ತೆ, ಅಂದರೆ ನ್ಯಾರೋ ಆಗಿಬಿಡುತ್ತೆ. ಸರಿ, ಇಷ್ಟಿದ್ದಿದ್ದು ಇಷ್ಟಾಗ್ಬಿಡುತ್ತೆ, ನ್ಯಾರೋ ಆಗಿಬಿಡುತ್ತೆ. ನ್ಯಾರೋ ಆದಾಗ ಅದರಲ್ಲಿಂದ ಸರಿಯಾಗಿ ಬ್ಲಡ್ ಫ್ಲೋ ಆಗಲ್ಲ. ಆಗದೆ ಅವಾಗ ಏನಾಗುತ್ತಪ್ಪ ಅಂದ್ರೆ ಅಲ್ಲಿ ಅವರಿಗೆ ಡಿಸ್ಕಂಫರ್ಟ್ ಕಾಣ್ಬೋದು, ನೋವು ಕಾಣ್ಬೋದು ಅಂತ ಹೇಳ್ಬೋದು. ಇದೇ ಥರ ಹಾರ್ಟಲ್ಲಿರುವಂಥ ಆರ್ಟರೀಸ್ ಏನಿದೆಯಲ್ಲ, ಆ ಕೆರೋಟಿಡ್ ಆರ್ಟರಿ ಕೂಡ ಇದೇ ಥರ ಒಂದು ಕೊಲೆಸ್ಟ್ರಾಲ್ ಆ ಒಂದು ಗೋಡೆಗಳಲ್ಲಿ, ಆ ರಕ್ತನಾಳ ಗೋಡೆಗಳಲ್ಲಿ ಸೇರಿಕೊಂಡು ಕಂಪ್ಲೀಟ್ಲಿ ಅದೇನಾದರೂ ಪಾರ್ಷಿಯಲಿ ಬ್ಲಾಕ್ ಆಯ್ತಪ್ಪ ಅಂದರೆ ನೋವು ಆ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು. ಒಂದು ವೇಳೆ ಕಂಪ್ಲೀಟ್ಲಿ ಬ್ಲಾಕ್ ಆಯ್ತಂದರೆ ಅವಾಗ ಹಾರ್ಟ್ ಅಟ್ಯಾಕ್ ಕಾಣಿಸ್ಕೊಳ್ಳುತ್ತೆ, ಅಂದರೆ ಹೃದಯಘಾತ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ನಿತರ ಆರ್ಟರೀಸ್ ಯಾವ ಥರ, ಈಗ ಒಂದು ಸ್ಟ್ರೋಕ್ ಬರ್ತಾ ಇದೆ, ಅದು ಯಾವ ಥರಪ್ಪ ಅಂದರೆ ಈ ಒಂದು ಬ್ಲಡ್ ಸಪ್ಲೈ ಇರುತ್ತೆ, ಯಾವುದು ಈ ಒಂದು ಬ್ರೈನಿಗೆ ಬ್ಲಡ್ ಸಪ್ಲೈ ಮಾಡುವಂಥ ಒಂದು ಕೆರೋಟಿಡ್ ಆರ್ಟರಿ ಅಂತ ಬರುತ್ತೆ. ಆ ಕೆರೋಟಿಡ್ ಆರ್ಟರಿ ಕೂಡ ಇದೇ ಥರ ಅಲ್ಲಿ ಆ ಒಂದು ನಾಳಗಳು ಪೂರ್ತಿಯಾಗಿ ಮುಚ್ಚೋಗೋದು, ಇಲ್ಲಾಂದರೆ ಕಮ್ಮಿ ಆಗೋದು, ನ್ಯಾರೋ ಆಗೋದು ಆದಾಗ ಏನಾಗುತ್ತಪ್ಪ ಅಂದರೆ ಅವಾಗ ಸ್ಟ್ರೋಕ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಒಬ್ಬೊಬ್ಬರಿಗೆ ಭಾಳ ಸುಸ್ತು ಆಗ್ತಾ ಇರುತ್ತೆ, ಸುಸ್ತು ಆಯಾಸ ಆಗ್ತಾ ಇರುತ್ತೆ. ಯಾಕೆಪ್ಪ ಅಂತಂದರೆ ಈ ಥರ ಆರ್ಟರೀಸ್ಗಳು ಬ್ಲಾಕ್ ಆದಾಗ ಏನಾಗುತ್ತಪ್ಪ ಅಂದರೆ ಸರಿಯಾಗಿ ಒಂದು ಆಮ್ಲಜನಕ ಅಂದರೆ ಒಂದು ಆಕ್ಸಿನೇಟೆಡ್ ಬ್ಲಡ್ಡು ಫ್ಲೋ ಸರಿಯಾಗಿ ಇರದೇನೆ, ಅವರಿಗೆ ಸರಿಯಾಗಿ ಇನ್ನಿತರ ಭಾಗಗಳಿಗೆ ಆಕ್ಸಿಜನೇಟೆಡ್ ಬ್ಲಡ್ ಸಿಗದೇನೆ ಏನಾಗುತ್ತಪ್ಪ ಅಂತಂದರೆ ಅವಾಗ ಅವರಿಗೆ ಒಂದು ಸಣ್ಣ ಕೆಲಸ ಮಾಡಿದರೂ ಕೂಡ ಒಂದು ಸುಸ್ತು ಅನ್ನೋದು ಕಾಣಿಸ್ಕೊಳ್ಳುತ್ತೆ, ಒಂದು ಆಯಾಸ ಅನ್ನೋದು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು.
ಇದೇ ಥರ ಉಸಿರಾಟದ ತೊಂದರೆ ಆಗ್ತಾ ಇರುತ್ತೆ. ಯಾಕೆಪ್ಪ ಅಂದರೆ ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗದೆ, ಆಕ್ಸಿಜನ್ ಸರಿಯಾಗಿ ಪ್ರಮಾಣದಲ್ಲಿ ದೊರೆಯದೆ ಏನಾಗುತ್ತಪ್ಪ ಅಂದರೆ ಅವರಿಗೆ ಉಸಿರಾಟದ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಒಂದು ಶಾರ್ಟ್ನೆಸ್ ಆಫ್ ಬ್ರೆತ್ ಅಂತ ಹೇಳ್ಬೋದು. ಆ ಥರದ್ದು ಕೂಡ ಈ ಆರ್ಟರೀಸ್ಗಳ ತೊಂದರೆಯಿಂದ ಕಾಣಿಸ್ಕೊಳ್ಳುತ್ತೆ. ಆರ್ಟರೀಸ್ಗಳ ತೊಂದರೆ ಆದಾಗ ಕೂಡ ಈ ಥರ ತೊಂದರೆ ಆದರೆ ಏನಾಗುತ್ತಪ್ಪ ಅಂದರೆ ಅವಾಗ ಚೆಸ್ಟ್ ಪೇನ್ ಕಾಣಿಸ್ಕೊಳ್ಳುತ್ತೆ. ಚೆಸ್ಟ್ ಪೇನಪ್ಪ ಅಂದರೆ ಎಂಜೈನಾ ಅಂತ ಹೇಳ್ಬೋದು. ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗದೇ ಏನಾಗುತ್ತಪ್ಪ ಅಂತಂದರೆ ನೋವು ಕಾಣಿಸ್ಕೊಳ್ಬೋದು. ಅಲ್ಲಿ ಒಂದು ಹಿಂಡಿದಂಗೆ ಥರ ಆಗಿರ್ಬೋದು. ಆಮೇಲೆ ಒಂದು ಸ್ವಲ್ಪ ಸಣ್ಣ ಕೆಲಸ ಮಾಡಿದ್ರೂ ಅವರಿಗೆ ಒಂದು ಎದೆ ನೋವು ಅನ್ನೋದು ಕಾಣಿಸ್ಕೊಳ್ಬೋದು. ಹಾಗಾಗಿ ಮತ್ತೆ ಒಂದೊಂದ್ಸಲ ಏನಾಗುತ್ತಪ್ಪ ಅಂದರೆ ಅಲ್ಲಿ ಒಂದು ಈಚಿಗಿದಂಗೆ ಆಗಿರೋದು, ಒಂದು ಗಟ್ಟಿಯಾಗಿ ಹಿಡ್ದಂಗೆ ಆಗಿರೋದು, ಇಲ್ಲಪ್ಪ ಅಂತಂದರೆ ಒಂದು ಉರಿ ಉರಿ ಥರ ಆಗಿರ್ಬೋದು ಈ ಎದೆಯಲ್ಲಿ ಅಂತ ಹೇಳ್ಬೋದು. ಆಮೇಲೆ ಈ back side lower back pain ಕೂಡ ಕಾಣಿಸ್ಕೊಳ್ಬೋದು. ಯಾವ ಥರಪ್ಪ ಅಂದರೆ ಸರಿಯಾಗಿ ಬ್ಲಡ್ ಫ್ಲೋ ಆಗದೆ ಇತ್ತಪ್ಪ ಅಂದರೆ ಲೋವರ್ ಬ್ಯಾಕಲ್ಲಿ ಏನಾಗುತ್ತಂದರೆ ಒಂದು ವರ್ಟೆಬ್ರೇಸ್ ಏನಿರ್ತವಲ್ಲ ಅವುಗಳಲ್ಲಿ ತೊಂದರೆ ಕಾಣಿಸ್ಕೊಂಡು ನಮಗೆ ಏನಾಗುತ್ತೆ ಅಂತಂದರೆ ಜಾಸ್ತಿ ಲೋವರ್ ಬ್ಯಾಕ್ ಕೂಡ ಕಾಣಿಸ್ಕೊಳ್ಬೋದು, ಲೋವರ್ ಬ್ಯಾಕ್ ಪೇನ್ ಕೂಡ ಕಾಣಿಸ್ಕೊಳ್ಬೋದು. ಆ ನಂತರ ಇಲ್ಲಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತಾರೆ, ಅಂದರೆ ಶಿಶ್ನದ ನಿಮಿರುವಿಕೆ ಕಡಿಮೆ ಆಗೋದು. ಅದಾದ ಕೂಡ ಆರ್ಟರೀಸ್ಗಳ ಒಂದು ಬ್ಲಡ್ ಫ್ಲೋ ಸರಿಯಾಗಿ ಇರಲಾರ್ದೇ ಇದಾಗ್ತಾ ಇರುತ್ತೆ. ಆಮೇಲೆ ಅವರಿಗೆ ಸೆಕ್ಷುವಲ್ ಆ್ಯಕ್ಟ್ ಮಾಡಲಿಕ್ಕಾಗಲ್ಲ. ಅದು ಒಂದು ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗೋದ್ರಿಂದ ಸೆಕ್ಸುವಲ್ ಆ್ಯಕ್ಟ್ ಮಾಡಲಿಕ್ಕಾಗಲ್ಲ ಅಂತ ಹೇಳ್ಬೋದು. ಕೈಕಾಲು ನೋವುಗಳು, ಕೈಕಾಲು ನೋವು ಇರ್ಬೋದು, ಇಲ್ಲಪ್ಪ ಅಂದರೆ ಕೈಕಾಲು ಒಂಥರ ಏನೋ ಜೊಳ್ಳೋಯ್ತು ಅಂತಾರೆ, ಇಲ್ಲಪ್ಪ ಅಂತಂದರೆ ಒಂದು ನಮ್ನೆಸ್ ಅಂದರೆ ಮರಗಟ್ಟೋದಾಗಿರ್ಬೋದು, ಇಲ್ಲಾಂದರೆ ಭಾಳ ಕೋಲ್ಡ್ ಆಗಿದ್ದಾವೆ ಕೈಕಾಲುಗಳು ಅಂತ ಹೇಳ್ತಾ ಇರ್ಬೋದು. ಇವುಗಳೆಲ್ಲ ಆರ್ಟ್ರೀಸಲ್ಲಿ ಸರಿಯಾಗಿ ಬ್ಲಡ್ ಫ್ಲೋ ಆಗದೆ ಅಲ್ಲೆಲ್ಲ ಕಟ್ಕೊಂಡು ಕಟ್ಕೊಂಡು ಹೋದ್ರಿಂದ ಸರಿಯಾಗಿ ಬ್ಲಡ್ ಫ್ಲೋ ಆಗದೆ ಇತ್ತಪ್ಪ ಅಂದರೆ ಕೈಕಾಲುಗಳಲ್ಲಿರುವಂಥ ಆರ್ಟ್ರೀಸ್ಗಳಲ್ಲಿ ಸರಿಯಾಗಿ ಬ್ಲಡ್ ಫ್ಲೋ ಆಗದೆ ಇದ್ರೇ ಈ ಥರ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಈ ನಮ್ನೆಸ್ ಆಗಿ ಅಂದರೆ ಒಂದು ಮರಗಟ್ಟೋದಾಗಿರ್ಬೋದು, ಕೈಕಾಲುಗಳು ತಣ್ಣಗಾಗೋದಾಗಿರ್ಬೋದು, ಈ ಥರ ಎಲ್ಲ ಆಗೋ ತೊಂದರೆ ಏನಪ್ಪ ಅಂದರೆ ಈ ಒಂದು ಅಪಧಮನಿಗಳ ತೊಂದರೆ ಆಗೋದ್ರಿಂದ ಈ ಥರ ಎಲ್ಲ ಆಗುತ್ತೆ. Okay friends, thank you.